Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Any man can be a father, but it take someone special to be dad. ಹೌದು, ಯಾವ ವ್ಯಕ್ತಿಯಾದರೂ ತಂದೆ ಆಗಬಹುದು, ಆದರೆ ಒಬ್ಬ ವಿಶೇಷ ವ್ಯಕ್ತಿ ಮಾತ್ರ ಅಪ್ಪ ಎಂಬುದಾಗಿ ಕರೆಸಿಕೊಳ್ಳುವವನಾಗಿದ್ದಾನೆ. ಹೌದು ನೋಡಿ, ನಾವು ಈ ಲೋಕದಲ್ಲಿ ನೋಡುವುದಾದರೆ ಅನೇಕ ಆ ಪುರುಷರು ಅನೇಕ ರೀತಿಯಲ್ಲಿ ಸ್ತ್ರೀಯರನ್ನು ವಂಚಿಸಿ ಆ ಮಕ್ಕಳನ್ನು ಹುಟ್ಟಿಸುವವರಾಗಿ ಮೋಸ ಮಾಡಿ ಬಿಟ್ಟು ಹೋಗಿಬಿಡುತ್ತಾರೆ. ಆದರೆ ಒಬ್ಬ ಅಪ್ಪ ಎಂದು ಕರೆಸಿಕೊಳ್ಳುವ ವ್ಯಕ್ತಿ ಅದಕ್ಕಾಗಿ, ಆ ಮಕ್ಕಳಿಗಾಗಿ, ತನ್ನ ಕುಟುಂಬಕ್ಕಾಗಿ ತ್ಯಾಗ ಮಾಡುವವನಾಗಿರುತ್ತಾನೆ. ಆಗ ಮಾತ್ರವೇ ಮಕ್ಕಳು ಪ್ರೀತಿಯಿಂದ ಆತನನ್ನು ಅಪ್ಪ ಎಂದು ಕರೆಯಲು ಸಾಧ್ಯ. ಕೆಲವರು ಬರೀ ಹೆಸರಿಗೆ ಮಾತ್ರ ತಂದೆ ಎಂಬುದಾಗಿ ಇರುತ್ತಾರೆ. ನಾವು ನೋಡುವುದಾದರೆ ಸತ್ಯವೇದದಲ್ಲಿ ಈ ತಂದೆಯರ ವಿಶೇಷ ವಾರದಲ್ಲಿ ಸತ್ಯವೇದದ ಎಲ್ಲ ವಿಶೇಷವಾದ ತಂದೆಯರಿಗಿಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಅತ್ಯದ್ಭುತವಾದ ವಿಶೇಷ ತಂದೆಯಾಗಿದ್ದಾನೆ. ನಾವು ನೋಡುತ್ತೇವೆ, ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಆ ತಪ್ಪಿ ಹೋದ ಮಗನ ಕುರಿತಾದ ಕಥೆಯಲ್ಲಿ ಆ ತಂದೆಯು ಪ್ರತಿದಿನ ತನ್ನ ತಪ್ಪಿ ಹೋದ ಕಿರಿ ಮಗನಿಗಾಗಿ ಆತನು ಬಾಗಿಲಿನಲ್ಲಿ ಕಾಯುತ್ತಾ ಇದ್ದನು. ಒಮ್ಮೆ ಆ ಮಗನು ಬರುವಾಗ ಆತನು ಇನ್ನೂ ದೂರದಲ್ಲಿರುವಾಗಲೇ ಆ ತಂದೆಯು ಓಡಿ ಹೋಗಿ ತನ್ನ ಮಗನನ್ನು ಅಪ್ಪಿಕೊಂಡು ಆತನ ಕೊರಳಿಗೆ ಮುದ್ದಿಟ್ಟು ಆತನನ್ನು ಎಲ್ಲ ರೀತಿಯಲ್ಲಿ ಸತ್ಕರಿಸಿ ಆತನನ್ನು ಮತ್ತೆ ತನ್ನ ಮಗನ ಸ್ಥಾನವನ್ನು ಕೊಟ್ಟು ಆತನು ಹಬ್ಬ ಮಾಡಿ ಉಲ್ಲಾಸಪಟ್ಟನು ಎಂಬುದಾಗಿ. ನೋಡಿ, ಈ ದಿನ ಕೂಡ ನಮಗೆ ಕೂಡ ಅನೇಕ ತಂದೆಯರು ಇರಬಹುದು. ಅನೇಕರಿಗೆ ಅನೇಕ ತಂದೆಯಂದಿರು ಎಷ್ಟೋ ರೀತಿಯಲ್ಲಿ ಮೋಸ ಮಾಡಿರಬಹುದು. ಅನೇಕ ತಂದೆಯರು ನಮ್ಮನ್ನು ಉತ್ತಮವಾದ ಸ್ಥಿತಿಯಲ್ಲಿ ಇಟ್ಟಿರಬಹುದು. ಆದರೆ ಕೆಲವು ಸಾರಿ ನಾವು ತಂದೆ ಇಲ್ಲದ ರೀತಿಯಲ್ಲಿ ಕೊರಗುತ್ತಿರಬಹುದು. ಒಂದು ವೇಳೆ ನಾವು ಕೂಡ ಆ ಪಾಪವನ್ನು ಮಾಡಿ ದೇವರಿಂದ ದೂರ ಹೋದವರಾಗಿ ನಾವು ಮತ್ತೆ ಪಶ್ಚಾತ್ತಾಪ ಹೃದಯವುಳ್ಳವರಾಗಿ ಆತನ ಬಳಿ ಬರುವುದಕ್ಕಾಗಿ ಕಾಯುತ್ತಿರಬಹುದು. ಅಂಥವರಿಗಾಗಿ ದೇವರು ಈ ದಿನ ಒಂದು ವಾಗ್ದಾನವನ್ನು ಮಾಡುತ್ತಿದ್ದಾನೆ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಮೂವತ್ತನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ಹೀಗಿರಲು ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತೋನ್ನತವಾಗಿ ಕಾಣಿಸಿಕೊಳ್ಳುವನು. ಯೆಹೋವನು ನ್ಯಾಯಸ್ವರೂಪನಾದ ದೇವರು, ಆತನಿಗಾಗಿ ಕಾದಿರುವವರೆಲ್ಲರೂ ಧನ್ಯರು ಎಂಬುದಾಗಿ. ನೋಡಿ, ಈ ದಿನ ದೇವರು ಈ ಲೋಕದ ಮನುಷ್ಯರು ನಮ್ಮನ್ನು ತಳ್ಳಿಬಿಟ್ಟಿರಬಹುದು, ಆದರೆ ದೇವರು ನಮಗಾಗಿ ಪ್ರತಿದಿನವೂ ಕಾಯುತ್ತಿದ್ದಾನೆ. ನಾವು ಆತ ಕೃಪೆಯನ್ನು ಹೊಂದಿಕೊಳ್ಳುವುದಕ್ಕಾಗಿ ಆತನ ಬಳಿಗೆ ಓಡಿ ಬರೋಣ, ಆಶೀರ್ವಾದ ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.